ನವೆಂಬರ್ 28 ಮತ್ತು 30ರಂದು ನಡೆಯಬೇಕಾಗಿದ್ದ ಕನಕ ಜಯಂತಿಯನ್ನು ಕಾರಣಾಂತರಗಳಿಂದ 2025ರ ಜನವರಿ ಮೊದಲನೇ ವಾರದಲ್ಲಿ ಆಚರಿಸಲು ನಿರ್ಧರಿಸಲಾಗಿದೆ ಎಂದು ಮಹಾನಗರ ಪಾಲಿಕೆ ಸದಸ್ಯ ಜೆಎನ್ ಶ್ರೀನಿವಾಸ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, Davanagere ಜಿಲ್ಲಾ ಕುರುಬ ಸಮಾಜ ಹಾಗೂ ಜಿಲ್ಲಾ ಅಹಿಂದ ಮತ್ತು ಶೋಷಿತ ವರ್ಗಗಳಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ನವೆಂಬರ್ 28 ಮತ್ತು 30ರಂದು ಕನಕ ಜಯಂತಿ ಹಮ್ಮಿಕೊಳ್ಳಲಾಗಿತ್ತು. ಆದರೆ ಕಾರಣಾಂತರಗಳಿಂದ ಜನವರಿ 2025ನೇ ಮೊದಲನೇ ವಾರದಲ್ಲಿ ಆಚರಿಸಲು ನಿರ್ಧರಿಸಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಆನಂದಪ್ಪ, ಅರವಿಂದ್ ಮತ್ತಿತರರು ಇದ್ದರು.
30ಕ್ಕೆ ಮಾಡ್ಬೇಕಂತಿದ್ವಿ ಜಯಂತಿನ. ಯಾವುದೋ ಕಾರಣಾಂತರಗಳಿಂದ Siddaramaiah ಬರ್ತಾರೆ ಅಂತಂದೇಳಿ ಅದನ್ನು ಮುಂದೂಡಿ ಜನವರಿ ಮೊದಲನೇ ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ನಮ್ಮ ಮೇಲೆ ಇರಲಿ. ನೀವು ಏನೋ ಒಂದು ಮಿಸ್ ಆಗಿ ತಪ್ಪಾಗಿ ಡೇಟ್ ಹೇಳ್ಬಿಟ್ಟಿದ್ವಿ, ಈಗ ಮುಂದಾಕಿವೆ. ಅದಕ್ಕೆ ನೀವು ಸಹಕಾರ ಮಾಡಿ ನಮಗೆ ಜಿಲ್ಲಾದ್ಯಂತ ಪ್ರವಾಸ ಮಾಡಿ ನಾವೆಲ್ಲ ಇದನ್ನು ಮಾಡ್ತಿದ್ವಿ ದೊಡ್ಡ ಪ್ರಮಾಣದಲ್ಲಿ. ನೀವು ನಮಗೆ ನಿಮ್ಮ ಪತ್ರಕರ್ತರ ಮಿತ್ರರು ನಮಗೆ ಸಪೋರ್ಟ್ ಮಾಡ್ಬೇಕು. ನಾವು 30ಕ್ಕೆ ಮಾಡ್ಬೇಕಂತಿದ್ವಿ ಜಯಂತಿನ. ಯಾವುದೋ ಕಾರಣಾಂತರಗಳಿಂದ Siddaramaiah ಬರ್ತಾರೆ ಅಂತಂದೇಳಿ ಅದನ್ನು ಮುಂದೂಡಿ ಜನವರಿ ಮೊದಲನೇ ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ನಮ್ಮ ಮೇಲೆ ಇರಲಿ. ನೀವು ಏನೋ ಒಂದು ಮಿಸ್ ಆಗಿ ತಪ್ಪಾಗಿ ಡೇಟ್ ಹೇಳ್ಬಿಟ್ಟಿದ್ವಿ, ಈಗ ಮುಂದಾಕಿವೆ. ಅದಕ್ಕೆ ನೀವು ಸಹಕಾರ ಮಾಡಿ ನಮಗೆ ಜಿಲ್ಲಾದ್ಯಂತ ಪ್ರವಾಸ ಮಾಡಿ ನಾವೆಲ್ಲ ಇದನ್ನು ಮಾಡ್ತಿದ್ವಿ ದೊಡ್ಡ ಪ್ರಮಾಣದಲ್ಲಿ. ನೀವು ನಮಗೆ ನಿಮ್ಮ ಪತ್ರಕರ್ತರ ಮಿತ್ರರು ನಮಗೆ ಸಪೋರ್ಟ್ ಮಾಡ್ಬೇಕು.